ಪೂರ್ವಭಾವಿ ಸಭೆ for Teachers Day very special ಅನ್ಸುತ್ತೆ. ಯಾಕೆಂದ್ರೆ ನಾನು ಇದೇ ಊರಿನ ಪ್ರಾಡಕ್ಟ್, ಇದೇ ಬಂಗಾರಪೇಟೆಯಲ್ಲಿ ನಾನು ಶಾಲೆ ಓದಿರೋ ಒಂದು ಹುಡುಗಿ. ಸೊ ವೆಂಕಟೇಶ್ವರ ಬೆಸ್ಟ್ ಸ್ಕೂಲಲ್ಲಿ ಓದಿದ್ದು. ಈಗ ನಾನು ಹಿಂದೆ ನೋಡಿದ್ರೆ 2007 ಪಾಸ್ ಔಟ್. ಅಲ್ಲಿಂದ ಇಲ್ಲಿಗೆ ನಾನು ಈಗ ನಿಂತಿರೋದಕ್ಕೆ ಕಾರಣ ನನ್ನ ಶಾಲಾ ಶಿಕ್ಷಕರು ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. Because ಅವರು, ನಾನು ಎದ್ದು ನಿಂತ್ಕೊಂಡು ಹೇಳಮ್ಮ ಏನು ಮಾಡಬೇಕು ಅನ್ಬೇಕಾದ್ರೆ, ನಾನು ಅವಾಗಲೇ ನಾನು ಕಲೆಕ್ಟರ್ ಓದಬೇಕು, ನಾನು IAS ಆಗಬೇಕು ಅಂತ ಹೇಳ್ತಿದ್ದೆ. ಅವಾಗ ಎಷ್ಟು ವೆರಿ ಸ್ಪಾಂಟೇನಿಯಸ್ ಆಗಿ ಮೋಟಿವೇಟ್ ಮಾಡ್ತಿದ್ದೆ. ಹೌದಾ, ಹಂಗಾದ್ರೆ ಏನಾದ್ರು ನಿಂಗೆ ಗೊತ್ತಿದೆಯಾ ಅಂತ. ಗೊತ್ತಿಲ್ಲ, ಬಟ್ ಆದರೆ ಆಗ್ತೀನಿ ಅಂತ ಹೇಳ್ತಿದ್ದೆ. ಸೊ ನನಗೆ ತುಂಬ ದೊಡ್ಡ ಮೋಟಿವೇಶನ್ ಅಂದರೆ ನನ್ನ ಟೀಚರ್ಸ್ ಅಂತ ಹೇಳಬಲ್ಲೆ. ಸೊ ಟೀಚರ್ಸ್ ಡೇ ಸೆಲೆಬ್ರೇಷನಲ್ಲಿ ಅವ್ರು ಹೇಳಿದ ಹಾಗೆ ಅವರು ಇದರಲ್ಲಿ ಭಾಗವಹಿಸಿ ಅವರು ಇದನ್ನ ಮುತುವರ್ಜಿ ತಗೊಂಡು ಮಾಡೋದಕ್ಕಿಂತ ಬೇರೆ ಇಲಾಖೆಗಳು, ಸಮಾಜದಲ್ಲಿರೋ ಬೇರೆ ಪ್ರತಿನಿಧಿಗಳು ಮುಂದೆ ನಿಂತು ಮಾಡಬೇಕಾಗಿರೋ ಒಂದು ಆಚರಣೆ ಇದು. Because ಅವರ ಕಾಂಟ್ರಿಬ್ಯೂಷನ್ ಇಂದ ನಮ್ಮ ದೇಶ ಮುಂದೆ ಹೋಗುತ್ತೆ. ಒಂದು ದೇಶ ನಿಲ್ಲಬೇಕು ಅಂದರೆ ಒಂದು ಯೂತ್ ಆರ್ ಚಿಲ್ಡ್ರನ್ಸ್ ಕಮ್ಯುನಿಟಿ ಬಂದು ತುಂಬ ಫಾರ್ವರ್ಡ್ ಆಗಿರಬೇಕು. ಅದಕ್ಕೆ teachers are very very important and building block ಅಂತಲೇ ನಾನು ಹೇಳ್ತೀನಿ. ಒಂದು ಅಡಿಪಾಯ ಏನಿದೆ ಅದ್ರ ಮೇಲೇನೆ ಒಂದು ಸಮಾಜ ನಿಲ್ಲುತ್ತೆ. ಆ ಸಮಾಜ ಒಳ್ಳೆ ರೀತಿಯಲ್ಲಿ ಒಳ್ಳೆ ಪ್ರಾಸ್ಪೆರಿಟಿಯಲ್ಲಿ ಮುಂದೆ ಹೋಗಬೇಕು ಅಂದರೆ ಅದಕ್ಕೆ ನಮ್ಮ ಶಿಕ್ಷಕರನ್ನ ನಾವು ತುಂಬ ಜಾಗರೂಕರಾಗಿ ನೋಡ್ಕೊಳ್ಬೇಕು. ಸೊ ಆ ನಿಟ್ಟಿನಲ್ಲಿ ನಮ್ಮ ಕಡೆಯಿಂದ ಏನೆಲ್ಲ ಸಹಕಾರ ಬೇಕು ನಮ್ಮ ತಾಲೂಕು ಆಡಳಿತ ವತಿಯಿಂದ ಖಂಡಿತ ನಾವು ಸಹಕರಿಸ್ತೀವಿ. ಅಟ್ the same time ನಮ್ಮ ಕಡೆಯಿಂದ ಏನು ಫಿನಾನ್ಷಿಯಲ್ ಕಾಂಟ್ರಿಬ್ಯೂಷನ್ ಎಕ್ಸ್ಪೆಕ್ಟೇಷನ್ ಇದೆಯೋ ಅದನ್ನು ನಾವು ಪೂರೈಸ್ತೀವಿ ಅಂತ ಹೇಳ್ತಾ, ಮತ್ತೆ ಬೇರೆ ಇಲಾಖೆಗಳು ದಯವಿಟ್ಟು ಇದರಿಂದ ಹಿಂದೆ ಹೋಗೋದು ಮತ್ತೆ ಲಾಸ್ಟ್ ಮಿನಿಟ್ ಅಲ್ಲಿ ಚೇಂಜಸ್ ಮಾಡ್ಕೊಳ್ಳೋದು ಹಾಗೆ ಮಾಡಬೇಡಿ. ನೀವೇನು ಕಮಿಟ್ ಮಾಡಿದೀರಾ ಅದನ್ನ ಪ್ರಾಮಿಸ್ ಮಾಡಿರೋದ ಟೈಮ್ ಫ್ರೇಮ್ ಒಳಗಡೆ ಕೊಟ್ಟರೆ ಅಂಡ್ ಯಾವುದೇ ಗ್ಲಿಚಸ್ ಇಲ್ಲ, ಯಾವುದೇ ತೊಂದರೆಗಳು ಗೊಂದಲಗಳಿಲ್ಲದೆ ಅದನ್ನ ನೀವು ಡೆಲಿವರ್ ಮಾಡಿದ್ರೆ ಈ ಒಂದು ಶಿಕ್ಷಕರ ದಿನಾಚರಣೆ ತುಂಬಾ ವಿಜೃಂಭಣೆಯಿಂದ ನಡೆಯುತ್ತೆ, ತುಂಬಾ ಖುಷಿ ಅನ್ಸುತ್ತೆ. ನಮ್ಮ ಶಿಕ್ಷಕರು ಅವತ್ತು ರೆಸಾರ್ಟಿಂದ ಆಚೆ ಹೋಗ್ಬೇಕಾದ್ರೆ ವಾವ್, ತುಂಬಾ ಖುಷಿ ಅನಿಸ್ತಲ್ವಾ ಅಂತ ಅನ್ಸ್ಬೇಕು. ಅದು ನಮ್ಮ ಕರ್ತವ್ಯ ಆಗಿರ್ಬೇಕು. And it's a responsibility. ನಮ್ಮ ಪ್ರತಿಯೊಬ್ಬರು ಬೇರೆ ಇಲಾಖೆಗಳದ್ದು ಇದು ರೆಸ್ಪಾನ್ಸಿಬಿಲಿಟಿ ಆಗಿ ಪರಿಗಣಿಸಬೇಕು ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ಕೊಳ್ತೀನಿ.
ಇದೆ. ಬಟ್ ನಾಳೆ ರಜೆ ಇರುವ ಪ್ರಯುಕ್ತ ಮುಂದಿನ ವಾರದಲ್ಲಿ ಅದನ್ನ ಆಚರಿಸೋಣ ಅಂತ ಹೇಳಿ ಶಾಸಕರ ಜೊತೆಯಲ್ಲಿ ಚರ್ಚೆ ಆದಾಗ ಅವರು ಮಂಗಳವಾರಕ್ಕೆ ಮಾಡ್ಕೊಳ್ಳಿ ಅಂತ ಹೇಳಿ ಒಂದು ಸಲಹೆಯನ್ನ ಕೊಟ್ಟರು. ಸೊ ಮಂಗಳವಾರ ನಮಗೂ ಕೂಡ ಪ್ರಶಸ್ತಿ ಅಂತ ಅನ್ನಿಸ್ತು. ಯಾಕೆಂತಂದ್ರೆ ಶಾಸಕರು ಚೌಲ್ಟ್ರಿ ಕೊಡೋದ್ರಿಂದ ಅವತ್ತು ಯಾವುದೇ ಮದುವೆಗಳಿರೋದಿಲ್ಲ. ಸೊ ಅವತ್ತು ಮಾಡ್ಕೊಳ್ಳೋಣ ಅಂತ ಅನ್ಕೊಂಡ್ವಿ. ಸೊ ಶಿಕ್ಷಕರ ದಿನಾಚರಣೆ ಇದು ಶಿಕ್ಷಕರು ಮಾಡುವಂತ ದಿನಾಚರಣೆ ಅಲ್ಲ, ನಮ್ಮನ್ನ ಗುರುತಿಸಿ ಸಮಾಜ ಮಾಡುವಂತ ಒಂದು ದಿನಾಚರಣೆ ಇದು. ಸಮಾಜದಲ್ಲಿರುವಂತ ಗಣ್ಯ ವ್ಯಕ್ತಿಗಳು ಇರಬಹುದು ಅಥವಾ ಸಾಮಾಜಿಕ ಕಾರ್ಯಕರ್ತರು ಇರ್ಬೋದು ಅಥವಾ ಸಮಾಜದಲ್ಲಿ ಯಾರೇ ಆಗಿರ್ಬೋದು, ಶಿಕ್ಷಕರ ದಿನಾಚರಣೆ ಅನ್ನ ಮಾಡ್ಲಿಕ್ಕೆ ಅಡ್ಡಿ ಇಲ್ಲ. ಸೊ ನೀವುಗಳು ಕರೆದು ನಮ್ಮನ್ನ ಗುರುತಿಸಿ ಮಾಡ್ತಕ್ಕಂಥ ದಿನಾಚರಣೆ ಇದು. ಮೊದಲಿಂದ ಸಂಪ್ರದಾಯದ ಪ್ರಕಾರ ಶಿಕ್ಷಕರೇ ಕೂಡಿ ಇದನ್ನ ಮೊಬಿಲೈಸ್ ಮಾಡಿ ನಾವೇ ಇನಿಷಿಯೇಷನ್ ತಗೊಂಡು ಮಾಡುವುದರಿಂದ ಈ ಸಲ ಕೂಡ ನಾವೇ ಇನಿಷಿಯೇಷನ್ ಅನ್ನು ತಗೊಂಡು ಈ ಆಚರಣೆಯನ್ನ ಮಾಡಬೇಕು ಅಂತ ಹೇಳಿ ಮುಂದೆ ಬಂದಿದ್ದೀವಿ. ಈಗಾಗಲೇ ಮಾನ್ಯ ಶಾಸಕರು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಊಟ ಮತ್ತು ಚೌಲ್ಟ್ರಿ ನಾನು ಕೊಡ್ತೀನಿ ಅಂತ ಹೇಳಿ ಒಪ್ಕೊಂಡಿದ್ದಾರೆ. ಉಳಿದೆಲ್ಲ ವ್ಯವಸ್ಥೆಗಳು ಇರ್ತವೆ. ಸೊ ಆ ಉಳಿದೆಲ್ಲ ವ್ಯವಸ್ಥೆಗಳನ್ನ ನಮ್ಮ ತಾಲೂಕು ಮಟ್ಟದ ಅಧಿಕಾರಿಗಳ ಸಹಕಾರದೊಂದಿಗೆ ಮಾಡುವುದು ರೂಢಿ ಸಂಪ್ರದಾಯ. ಸೊ ರೆಸೊಲ್ಯೂಷನ್ ಇದ್ರೆ ಹೋದ ವರ್ಷ ಯಾರ್ಯಾರು ಏನೇನು ಕಾಂಟ್ರಿಬ್ಯೂಟ್ ಮಾಡಿದ್ರು ಅಂತ ಹೇಳಿ ಗೊತ್ತಾಗ್ತಾ ಇತ್ತು. ಕೆಲವೊಂದು ನಮಗೆ ನೆನಪಿದ್ದಾವೆ. ಹೋದ ವರ್ಷ ನಮ್ಮ ರವಿಕುಮಾರ್ ಸರ್ ಅವರು ಬ್ಯಾಡ್ಜಸ್ ಮಾಡಿಕೊಟ್ಟಿದ್ರು, ಎಲ್ಲಾ ಶಿಕ್ಷಕರಿಗೂ ಕೂಡ ಬ್ಯಾಡ್ಜಸ್ ಮಾಡಿಕೊಟ್ಟಿದ್ರು. ಆಮೇಲೆ ನಮ್ಮ ಇವರು ಚೀಫ್ ಆಫೀಸ್ ಅವರು ಡೆಕೋರೇಷನ್ ಮಾಡಿಕೊಟ್ಟಿದ್ರು, ಸ್ಟೇಜ್ ಡೆಕೋರೇಷನ್ ಅನ್ನ ಮಾಡಿಕೊಟ್ಟಿದ್ರು. ಇನ್ವಿಟೇಷನ್ ಮಾಮೂಲಿ ಪ್ರತಿ ವರ್ಷವೂ ಕೂಡ ತಾಲೂಕು ಆಡಳಿತ ಕಡೆಯಿಂದ ಇನ್ವಿಟೇಷನ್ಸ್ ಅನ್ನ ಮಾಡಿಕೊಡ್ಲಾಗತ್ತೆ. ಇದಿಷ್ಟು ಆಗಿತ್ತು. ಇನ್ನು ಕೆಲವರು ಇನ್ನಷ್ಟು ಸಹಕಾರವನ್ನ ಕೊಟ್ಟಿದ್ರು. ಸಿಡಿಪಿಒ ಸರ್ ಅವರು ಕೊಟ್ಟಿದ್ರು, ಸೋಷಿಯಲ್ ವೆಲ್ಫೇರ್ ಅವರು ಕೊಟ್ಟಿದ್ರು, ಎಕ್ಸಸೈಸ್ ಡಿಪಾರ್ಟ್ಮೆಂಟ್ ಅವರು ಸಹಕಾರವನ್ನ ಕೊಟ್ಟಿದ್ರು, ಮತ್ತೆ ಮಿಡ್ ಡೇ ಮೀಲ್ಸ್ ಅವರು ಸಹಕಾರವನ್ನ ಕೊಟ್ಟಿದ್ರು. ಹೀಗೆ ಹಲವಾರು ಜನರ ಸಹಕಾರದಿಂದ ಹೋದ ವರ್ಷ ಶಿಕ್ಷಕರ ದಿನಾಚರಣೆ ತುಂಬಾ ವಿಜೃಂಭಣೆಯಿಂದ ತುಂಬಾ ಅರ್ಥಪೂರ್ಣವಾಗಿ ಆಯಿತು. ಸೊ ಈ ವರ್ಷವೂ ಕೂಡ ಅದೇ ರೀತಿಯ ಸಹಕಾರದೊಂದಿಗೆ ಈ ದಿನಾಚರಣೆಯನ್ನ ತುಂಬಾ ಅರ್ಥಪೂರ್ಣವಾಗಿ ಆಚರಣೆ ಮಾಡಬೇಕು ಅಂತ ಹೇಳಿ ನಾವಿವತ್ತು ಸಭೆಯನ್ನ ಸೇರ್ಕೊಂಡಿದ್ದೀವಿ. ರೆಸೊಲ್ಯೂಷನ್ ಬಂದ್ರೆ ಓದಿದ್ರೆ ಗೊತ್ತಾಗುತ್ತೆ ಯಾರ್ಯಾರು ಏನೇನ್ ಮಾಡ್ತಾರೆ ಅಂತ ಹೇಳಿ. ನಿಮ್ಗಳ ಸಹಕಾರವನ್ನ ಕೋರ್ತಾ ಹಾಗೆ ನಮ್ಮ ಶಿಕ್ಷಕ
5ರಂದು ನಾವು ಶಿಕ್ಷಕರ ದಿನಾಚರಣೆಯನ್ನು ಆಚರಿಸಬೇಕು ಮಾನ್ಯ ಶಾಸಕರ ಸೂಚನೆ ಮೇರೆಗೆ. ಇವತ್ತು ಅವ್ರು ಬರಬೇಕಾಗಿತ್ತು. ಕೆಲವು ತುರ್ತು ಸಭೆ ಇರೋದರಿಂದ ಅವರು ನೀವೇ ಮಾಡ್ಕೊಳ್ಳಿ, ತಾಲೂಕು ಮಟ್ಟದ ಆಡಳಿತ ಸಮಿತಿ ನೀವೇನಿದ್ರು ಎಲ್ಲರನ್ನೂ ಒಟ್ಟುಗೂಡಿಸ್ಕೊಂಡು ಒಂದು ಅರ್ಥಪೂರ್ಣವಾಗಿ ಇವತ್ತು ಪೂರ್ವಭಾವಿ ಸಭೆಯನ್ನು ಕರೆದು ಎಲ್ಲರಿಗೂ ಜವಾಬ್ದಾರಿ ಕೊಟ್ಟು ಒಂದು ಪರಿಣಾಮಕಾರಿಯಾಗಿ ಯಶಸ್ವಿಯಾಗಿ ಮಾಡಿ ಅಂತ ಹೇಳಿದ್ದಾರೆ. ಸೊ ಖಂಡಿತ ಶಾಸಕರು ಇದ್ದಾರೆ ಅಂತಲೇ ಭಾವಿಸ್ತಾ ನಾವು ಈಗಾಗಲೇ ಅವರು ಡೇಟ್ ಕೊಟ್ಟಿದ್ದಾರೆ, ನಿನ್ನೆ 9ನೇ ತಾರೀಕು ಮಾಡೋಣ ಅಂತೇಳಿ. ಎಲ್ಲ ನಾನು ಶಿಕ್ಷಕ ಬಂಧುಗಳಿಗೆ ಮತ್ತು ಇಲ್ಲಿ ಬಂದಿರತಕ್ಕಂಥ ಎಲ್ಲ ಸಂಘ ಸಂಸ್ಥೆಗಳಾಗಿರ್ಬೋದು, ಎಲ್ಲ ಹಿತೈಷಿಗಳಿರ್ಬೋದು, ಎಲ್ಲರೂ ಸಹ ಈಗ ಆಲ್ರೆಡಿ ನಾವು ಮೊನ್ನೆ ಒಂದು 15 ದಿನಗಳ ಹಿಂದೆ ಭಾಳ ಅರ್ಥಪೂರ್ಣವಾಗಿ ಏನು ಒಂದು ನಮ್ಮ ಇಂಡಿಪೆಂಡೆನ್ಸ್ ಡೇಯನ್ನು ತುಂಬ ಚೆನ್ನಾಗಿ ಮಾಡಿದ್ವಿ. ಸೊ ಭಾಳ ಖುಷಿ ಪಟ್ಟರು ಶಾಸಕರು. ಅದೇ ರೀತಿ ನಮ್ಮ ಬಂಗಾರಪೇಟೆಯಲ್ಲಿರ್ತಕ್ಕಂಥ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳಾಗಿರ್ಬೋದು, ಇಲ್ಲಿರ್ತಕ್ಕಂಥ ಸಂಘ ಸಂಸ್ಥೆಗಳಾಗಿರ್ಬೋದು ಮತ್ತು ಎಲ್ಲ ಶಿಕ್ಷಕ ಬಂಧುಗಳು, ನಾವು ಇದನ್ನು ಸಹ ಅದ್ಧೂರಿಯಾಗಿ ಮತ್ತು ಅರ್ಥಪೂರ್ಣವಾಗಿ ಮಾಡೋಣ. ಯಾವುದೇ ರೀತಿ ಗೊಂದಲಗಳಾಗೋದು ಬೇಡ. ಯಾಕೆಂದರೆ ಅವರೇ ಮುಂಚೂಣಿಯಲ್ಲಿ ಶಾಸಕರು ಪ್ರತಿಯೊಂದಕ್ಕೂ ವಸತಿ ಆಗಿರ್ಬೋದು, ಊಟ ಆಗಿರ್ಬೋದು, ಅವರು ಫಸ್ಟೇ ಅದನ್ನು ಜವಾಬ್ದಾರಿ ಹೊತ್ಕೊತಾರೆ. ಸೊ ಅದೆಲ್ಲ ನಮಗೆ ಒಂದು ನೈತಿಕ ಬಲ. ಸೊ ಹಂಗಾಗಿ ಉಳಿದ ಸಣ್ಣ ಪುಟ್ಟ ಕೆಲಸಗಳನ್ನು ಎಲ್ಲ ಸಮಾನವಾಗಿ ಸ್ವೀಕರಣೆ ಮಾಡ್ತಾ ಎಲ್ಲರೂ ತುಂಬ ಚೆನ್ನಾಗಿ ಮಾಡೋಣ ಅಂತ ಹೇಳ್ತಾ, ಇನ್ನೂ ಈಗಾಗಲೇ BO ಹೇಳಿದ್ದಾರೆ, ಸಂಬಂಧಪಟ್ಟಂಥ ಎಲ್ಲ ಶಿಕ್ಷಕರಿಗೆ ಇನ್ನೂ ಒಂದಷ್ಟು ಜವಾಬ್ದಾರಿ ಕೊಡ್ತೀವಿ ಅಂತೇಳಿ. ಖಂಡಿತ ಏನೇ ಜವಾಬ್ದಾರಿ ಕೊಟ್ಟರು ಅದನ್ನು ಸಂತೋಷವಾಗಿ ನಾವೆಲ್ಲರೂ ಸ್ವೀಕರಿಸ್ತಾ ಚೆನ್ನಾಗಿ ಮಾಡೋಣ ಅಂತ ಹೇಳ್ತಾ ನನಗೆ ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಒಂದು.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.